ಖಾರಾಮಣಿ(LONG BEANS) ಅನ್ನ ಹಾಕೋದ್ರಿಂದ ಲಾಭವನ್ನ ಗಳಿಸ್ಬೋದಾ ಹೇಗೆ?
ಹಾಂ, ಇಲ್ಲ, ಲಾಭವನ್ನು ಗಳಿಸ್ಬೋದು.
ಹ್ಮ್.
ಯಾಕಂದರೆ ನನಗೆ ಈಗೇನೆ ಐದು ಸಾವಿರ ಹಾಕಿದ್ದೆ ಅಷ್ಟೇ ಇದ್ರ ಬಂಡವಾಳ, ಐವತ್ತು ಸಾವಿರ ಬಂಡವಾಳ ಬಂದಿದೆ ಬಂದಿದೆ.
ಹಾ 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 ವಾವ್. ಹಾ ಹಾ
ಆದ್ರಿಂದ ಇದು ಬಡವ್ರ ಬೆಳೆ.
ಸೂಪರ್ ಸರ್, ಇದು ಕರೆಕ್ಟ್ ಮಾತಿದು.
ಹ್ಞೂ, ಬಡವ್ರ ಬೆಳೆ, ರೈತರ ಬೆಳೆ, ಇದು ಆರಾಮಾಗಿ ಹಾಕೊಂಬ.
ಹಾ ಹಾ
ನಮ್ಮಲ್ಲಿ ಹಣ ಇಲ್ದಿದ್ದ ಕಾರಣ ನಾವು ಇದು ಉಣಿದ್ದು. ಹಾಂ ಹಾಂ
ನೀವು ಕಾಲ್ ಎಕರೆನಲ್ಲಿ ಖಾರಮಣಿನ ಹಾಕಿದ್ದೀರಾ, ನೀವು ಇದು ಬಡವ್ರ ಬೆಳೆ ಅಂತ ಹೇಳಿದಿರಿ, ಇದ್ರಲ್ಲಿ ನಾನು ಲಾಭ ಕಂಡಿದ್ದೀನಿ, ಖರ್ಚು ಕಮ್ಮಿ ಇದೆ ಮೇಡಮ್ ಅಂತ ಹೇಳಿದ್ರಿ.
ಹಾಂ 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 ಕಮ್ಮಿನೇ ಐತಿ, ಕಮ್ಮಿ.
ಇದು ನಾಲ್ಕು ಜನಕ್ಕೆ ಇನ್ಸ್ಪೈರ್ ಆಗ್ಬೇಕು.
ಹೌದೌದು.
ಯಾಕಂದ್ರೆ ಒಂದ್ ಎಕರೆ ಜಮೀನು ಇರೋರು ಇದ್ದಾರೆ, ಅರ್ಧ ಎಕರೆ ಇರೋರು ಇದ್ದಾರೆ.
ಹಾಂ, ಇದ್ದಾರೆ ಆಗ್ತಾಯಿಲ್ಲ.
ನಾನೇನು ಬೆಳೆಯಕ್ ಆಗ್ತಾ ಇಲ್ವಲ್ಲಪ್ಪ, ಬರೀ ಅರ್ಧ ಎಕರೆ ಎಲ್ಲ ಏನ್ ಮಾಡೋದು ನಾನು ಅನ್ನೋದಿರುತ್ತೆ.
ಹಾಂ, ಮಾಡೋಕ್ಕದು. ಹೌದು ಹೌದೌದು.
ಅಂತವ್ರಿಗೆ ಇದು ಇನ್ಸ್ಪೈರ್ ಆಗ್ಬೇಕು. ಅದಕ್ಕೆ ಆ, ಅಂದ್ರೆ ಇದು ಅರ್ಧ ಎಕರೆ ಇರೋರು, ಒಂದ್ ಎಕರೆ ಇರೋರು, ಎಷ್ಟ್ ಎಕರೆ ಇರೋರು ಮಾಡ್ಕೋ.
ಕಾ ಹತ್ತು ಮಾಡ್ಕೊಬೋದು. ಕಾಸು ನೀವು ದಿನ ಬಿಟ್ಟು ದಿನ ಕಾಸು ನೋಡ್ತಾ ಇರ್ಬೋದು. ದೊಡ್ಡ ಬೆಳೆಗಳಿಗೆ ಇದು ಇನ್ಸೂರೆನ್ಸ್ ಆಗ್ತದೆ.
ಹಾ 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 ಮಾಡ್ಕೋಬಹುದು.
ಇದರಿಂದ ಅದ್ರಲ್ಲಿ ದೊಡ್ಡ ಬೆಳೆ ಮಾಡ್ಕೊಬೋದು.
ಹೌದು ಹೌದು.
ನಾನು ಇದರಿಂದ ನೋಡಿ ಹೂ ಗಿಡ ಹಾಕ್ಕೊಂಡಿದ್ನಿ, ಮತ್ತು ಅಲ್ಲಿ ಬಜ್ಜಿ ಉಣೋಕೆಲ್ಲ ರೆಡಿ ಮಾಡಿದ್ನಿ.
ಹಾ ಹಾಕೊಂಡಿದ್ದೀರಾ, ವಾವ್ ಸೂಪರ್. ಹಾ ಹಾ ಹಾ
ಇದರಿಂದಲೇ ಅದು ಎಲ್ಲ ಮೇಂಟೈನ್ ಮಾಡಿ.
ಮೇಂಟೈನ್ ಮಾಡ್ತಾ ಇದ್ದೀರಾ.
ಹ್ಞೂ,
ಹಾ ಸಂತೋಷ ಸರ್. ತೋಟದ ಬೆಳೆಗೆನೆ ನಲ್ವತ್ತು ರೂಪಾಯಿ ನಿಮ್ಗೆ ಸಿಗ್ತಾ ಇದೆ, ಸಂತೋಷ ಸರ್.
ನಲ್ವತ್ತು ಸಾಕ್ತಾಯಿದೆ ಕೆ ಜಿಗೆ ನಲ್ವತ್ತು ರೂಪಾಯಿ.
ನೋಡಿ, ಈಗೆಲ್ಲ ಪಾಲಿ ಹೌಸ್ ಅಲ್ಲಿ ಒಂದ್ ದೊಡ್ಡ ದೊಡ್ಡ ಇದು ಕುಕುಂಬರ್ನ ಹಾಕ್ತಾರೆ, ಅಷ್ಟೆಲ್ಲ ಖರ್ಚು ಮಾಡಿ ಕ್ಯಾಪ್ಸಿಕಮ್ ಹಾಕ್ತಾರೆ, ಪಾಪ ಅವ್ರಿಗೆ ಹತ್ತು ರೂಪಾಯಿ ಕೂಡ ಸಿಗಲ್ಲ.
ಹ್ಞೂ, ಹಾಂ ಹಾಂ ಹಾಂ, ಹೌದು, ಮಾಡಿದ್ದು ಸಿಕ್ ಸಿಕ್ಕಲ್ಲ. ಹೌದು,
ಇದು ನೋಡಿ, ಇದು ಒಂಥರ ಇನ್ವೆಸ್ಟ್ಮೆಂಟ್ ಕಮ್ಮಿ ಇದೆ.
ಮಕ್ಕಳ ಇನ್ವೆಸ್ಟ್ಮೆಂಟ್ ಕಮ್ಮಿ, ಬಂಡವಾಳ ನಲ್ವತ್ತು ರೂಪಾಯಿ ಅದು.
ಹಾ ಹೌದು, ನಲ್ವತ್ತು ರೂಪಾಯಿ ಸಿಕ್ಕುತ್ತೆ ಅಂದ್ರೆ ಗ್ರೇಟ್ ಅಲ್ವಾ ಸರ್?
ಹ್ಞೂ,
ಸ್ನೇಹಿತರೆ, ತಮ್ಮೆಲ್ಲರಿಗೂ nethra kannadathi YouTube ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಅತಿ ಕಡಿಮೆ ಬಂಡವಾಳವನ್ನ ಹೂಡಿ ಹೆಚ್ಚು ಲಾಭವನ್ನ ಗಳಿಸುವಂತಹ ಒಂದು ಬೆಳೆಯ ಬಗ್ಗೆ ಮಾಹಿತಿನ ನೀಡ್ತಾ ಇದ್ದೀನಿ. ಯಾವ್ದಪ್ಪ ಅಂತಂದ್ರೆ ಖಾರಾಮಣಿ(LONG BEANS) ಅಂತ ಕರಿತೀವಿ. ಆ ಸ್ನೇಹಿತರೆ ನೋಡಿ, ಇಲ್ಲಿ ಒಬ್ಬ ರೈತರು ಕಾಲು ಎಕರೆ ಜಮೀನಲ್ಲಿ ಆ ಖಾರಾಮಣಿಯನ್ನ ಬೆಳೆದು ಯಶಸ್ಸನ್ನ ಕಂಡಿದ್ದಾರೆ. ಪ್ರತಿನಿತ್ಯ ಲಾಭವನ್ನ ಗಳಿಸ್ತಾ ಇದ್ದಾರೆ. ಸಣ್ಣ ರೈತರು, ಅರ್ಧ ಎಕರೆ ಕಾಲು ಎಕರೆ ಜಮೀನು ಇರುವಂತಹ ರೈತರು ಏನಪ್ಪಾ ಮಾಡೋದು ಅನ್ನೋ ಒಂದು ಚಿಂತೆನಲ್ಲಿರುವಂತಹವ್ರು ಈ ಒಂದು ಬೆಳೆಯನ್ನ ಆಯ್ಕೆ ಮಾಡ್ಕೊಳ್ಬಹುದು ಅನ್ನೋದನ್ನ ನಾನು ಸಂಪೂರ್ಣವಾಗಿ ನಾನು ನಿಮ್ಗೆ ರೆಕಮೆಂಡ್ ಅನ್ನ ಮಾಡ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋ ಬಗ್ಗೆ ನಾನು ನಿಮ್ಗೆ ಮಾಹಿತಿನ ನೀಡ್ತಾ ಇದ್ದೀನಿ. ಈ ಒಂದು ಬೆಳೆಯ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿನ ತಿಳಿಸ್ಕೊಡ್ಲಿಕ್ಕೆ ಈ ಒಂದು ತೋಟದ ರೈತರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರನ್ನೇ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಹೆಸರೇನು, ಇದು ಯಾವ ಊರು, ನೀವು ಈ ಯಾವ ಒಂದು ಬೆಳೆಯನ್ನ ಬೆಳೆದಿದ್ದೀರಾ ಅನ್ನೋದನ್ನ ನಮ್ಮ ರೈತರಿಗೆ ಪರಿಚಯ ಮಾಡ್ಕೊಡಿ ಸರ್.
ನಮ್ಮದು ಕೋಲಾರ ಜಿಲ್ಲೆ, ಕೋಲಾರ ತಾಲೂಕು, ಚನ್ನಸಂದ್ರ ಗ್ರಾಮದ. ಇಲ್ಲಿ ನಮ್ಮ ಹೆಸರು ನಾಗೇಶ ಅಂತ.
ನಿಮ್ಮ ಹೆಸರು ಸರ್? ಹಾ.
ಇದು ನಾವು ಆ ಹತ್ತು ಕುಂಟೆಯಲ್ಲಿ, ಆ ಕಾಲು ಎಕರೆಯಲ್ಲಿ ಕರಮಣ ಬೆಳೆದಿದ್ರಿ.
ಹ್ಮ್. ನೀವು ಬೇಸಿಕಲಿ ರೈತಾಪಿ ಕುಟುಂಬದವರೇನಾ?
ಹ್ಞೂ, ಹೌದು.
ಹಾ, ಎಷ್ಟು ವರ್ಷದಿಂದ ನೀವು ವ್ಯವಸಾಯ ಮಾಡ್ತಾ ಇದ್ದೀರಾ ಸರ್?
ನಾವು ಇಪ್ಪತ್ತೈದು ವರ್ಷದಿಂದ ವ್ಯವಸಾಯ ಮಾಡಿ ವ್ಯವಸಾಯ ಮಾಡ್ತಾಯಿದ್ವಿ.
ಇಪ್ಪತ್ತೈದು ವರ್ಷದಿಂದ ನೀವು ವ್ಯವಸಾಯ ಮಾಡ್ತಾ ಇದ್ದೀರಾ. ಯಾವ ಯಾವ ರೀತಿಯಾದಂತಹ ಬೆಳೆಗಳನ್ನ ಬೆಳಿತೀರಾ ಸರ್?
ನಾವು ಟೊಮಾಟೊ, ಬೀನ್ಸು, ಕೋಸು, ನೌಕೋಲು, ಹೂಗಿಡ, ಮತ್ತು ಹುಳ ರೇಷ್ಮೆನೂ ಐತೆ, ಹಸು ಮೇಯಿಸ್ತೀರಿ, ಕುರಿ ಮೇಕೆ ಮಾಡ್ತಾಯಿದ್ರೆ, ಕೋಳಿ ಕೋಳಿಯೂ ಇರ್ತವೆ.
ಹಾ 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 ಹ್ಮ್ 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 ಹಾ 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 ಓ, ಸಮಗ್ರ ಕೃಷಿ ಮಾಡ್ತಾ ಇದ್ದೀರಾ. ಹಾ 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 ಹಾ
ಎಲ್ಲ ಮಾಡ್ತಾ ಇದ್ದೀರಿ.
ಎಲ್ಲ ಮಾಡ್ತಾ ಇದ್ದೀರಾ.
ಹ್ಞೂ ಹ್ಞೂ
ಸಂತೋಷ ಸರ್, ಸಂತೋಷ. ಅಂದ್ರೆ ಸರ್ ನಿಮ್ದು ವಿದ್ಯಾಭ್ಯಾಸ ಸರ್?
ನಮ್ಮದು ಸೆಕೆಂಡ್ ಪಿ ಸಿ ಆಗಿದೆ.
ಹಾಗೆ ಸರ್, ಇದು ಈ ಬೆಳೆ ಈಗ ನಾವು ನೋಡ್ತಾ ಇದ್ದೀವಿ, ಈ ಬೆಳೆ ಸರ್ ಎಷ್ಟು ತಿಂಗಳ ಬೆಳೆ ಇದೆ ಸರ್ ಇದು?
ಹ್ಞೂ ಹ್ಞೂ ಇದು ಎರಡೂವರೆ ತಿಂಗಳು ಬೆಳೆ.
ಹಾ, ಇದು ಎರಡೂವರೆ ತಿಂಗಳ ಬೆಳೆ.
ಎರಡೂವರೆ ತಿಂಗಳಲ್ಲಿ ಫಸಲು ಕಾಯ್ತದೆ. ಇದು ನಾವು ಮಾಡೋ ಗೊಬ್ಬರದ ಮೇಲೆ ಮತ್ತು ಮದ್ದುಗಳ ಮೇಲೆ ಡಿಪೆಂಡ್ ಆಗ್ತದೆ.
ಹ್ಮ್ ಡಿಪೆಂಡ್ ಡಿಪೆಂಡ್ ಹಾ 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 ಹೌದು ಸರ್.
ಹಾಂ, ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ಹಾಂ,
ಇದು ಕಾಯಿ ಎಷ್ಟು ದಿವ್ಸಕ್ಕೊಂದ್ಸಲ ಕೀಳ್ತೀರಾ?
ದಿನ ಬಿಟ್ಟ ದಿನ ದಿನ.
ದಿನ ಬಿಟ್ಟು ದಿನ ಕೀಳ್ತೀರಾ ಸರ್?
ಹ್ಞೂ
ಈಗ ಈ ಈಗ ಉಳುಮೆ ಮಾಡಿ ನೀವು ಬೀಜ ಹಾಕ್ತೀರಾ?
ಹಾಂ
ಬೀಜ ಹಾಕಿದ್ಮೇಲೆ ಎಷ್ಟು ದಿವಸಕ್ಕೆ ಇದು ಕಾಯಿ ಕೊಡಕ್ ಸ್ಟಾರ್ಟ್ ಆಗುತ್ತೆ?
ಹಾಂ ಕಾಯಿ ಎರಡೂವರೆ ತಿಂಗಳಿಗೆ ಸ್ಟಾರ್ಟ್ ಆಗ್ತದೆ.
ಎರಡೂವರೆ ತಿಂಗಳು ಸ್ಟಾರ್ಟ್ ಆಗುತ್ತೆ. ಸರಿ, ಈಗ ಈ ತೋಟ ಎಷ್ಟು ತಿಂಗಳ ಬೆಳೆ ಅಂದ್ರೆ ಇದು ಈ ಈ
ಇದು ಪೂರ್ತಿ ಈಗ ಎರಡೂವರೆ ತಿಂಗಳಾದ್ಮೇಲೆ ಈಗ ಎರಡು ತಿಂಗಳಿಂದ ನಾನು ಕಾಯಿ ಕುಯ್ತಾ ಇದ್ದೀನಿ.
ಕೊಯ್ತಾ ಇದ್ದೀರಾ ಅಂದ್ರೆ ಇದು ನಾಲ್ಕೂವರೆ ತಿಂಗಳ ಬೆಳೆನಾ?
ಹಾಂ, ನಾಲ್ಕೂವರೆ ತಿಂಗಳು ಆಗಿದೆ ಈಗ.
ಈಗ ನಾಲ್ಕೂವರೆ ತಿಂಗಳ ಬೆಳೆ
ನಾಲ್ಕು ತಿಂಗಳಾಗಿದೆ. ಇನ್ನು ನಾವು ವರ್ಷ ಎಲ್ಲ ಮಾಡ್ಕೊಬೋದು ಮಾಡ್ಕೊಬೋದು.
ಮಾಡ್ಕೋಬೋದು. ಹಾ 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 ಮಾಡ್ಕೊಂತಾ ಹೋಗ್ಬೇಕು.
ಅದೇ ಮೇಂಟೆನೆನ್ಸ್ ನಾವು ಮಾಡ್ಕೊಬೇಕು. ಹ್ಞೂ ಮಾಡ್ಕೊತ ಗೊಬ್ಬರ ಬಿಟ್ಕೊಂತ ಮದ್ದು ಹೊಡಿಕೊಂತ ಮೇಂಟೆನೆನ್ಸ್ ಮಾಡಿದೆ ಒಂದು ವರ್ಷ ಇರ್ತದೆ.
ಹಾ, ಮೇನ್ ಅದೇ ಸರ್, ಮೇಂಟೈನ್ ಮಾಡ್ಬೇಕಷ್ಟೇ,
ಹಾಂ, ಅದೇ. ಇಲ್ಲಾಂದರೆ ನಾಳೆ ವಾರದಲ್ಲೇ ಬೇಕಾದ್ರೆ ಲಾಸ್ಟ್ ಮಾಡ್ಕೊಬೋದು.
ಮಾಡ್ಕೋಬೋದು.
ಹ್ಞೂ ಹಾಂ
ಹಾ ಆ ಥರ. ಸರಿ ಸರ್. ಸರ್, ಇದು ಖಾರಾಮಣಿ ನಾವು ಕೇಳ್ಪಟ್ಟಿದೀವಿ, ಕಡಿಮೆ ಖರ್ಚು ಹೆಚ್ಚು ಆದಾಯ ಅಂತ.
ಹಾಂ ಹಾಂ ಇದು ಬಡ್
ಆಮೇಲೆ ಮೇಂಟೆನೆನ್ಸ್ ಸ್ವಲ್ಪ ಬೇರೆ ಬೆಳೆಗಳು ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಮ್ಮಿ ಅಂತಾನು ಹೇಳ್ತಾರೆ.
ಹಾಂ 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 ಹಾಂ
ಆ ಹೇಗೆ ಸರ್ ಇದು? ಅಂದ್ರೆ ರೈತರು ಈ ಒಂದು ಖಾರಾಮಣಿ ಲಾಂಗ್ ಬೀನ್ಸ್ ಅನ್ನ ಹಾಕೋದ್ರಿಂದ ಲಾಭವನ್ನ ಗಳಿಸ್ಬೋದಾ ಹೇಗೆ?
ಹಾಂ ಇಲ್ಲ, ಲಾಭವನ್ನು ಗಳಿಸ್ಬೋದು.
ಹ್ಮ್ ಹಾ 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 ವಾವ್.
ಯಾಕಂದರೆ ನನಗೆ ಈಗೇನೆ ಐದು ಸಾವಿರ ಹಾಕಿದ್ದೆ ಅಷ್ಟೇ ಇದ್ರ ಬಂಡವಾಳ. ಐವತ್ತು ಸಾವಿರ ಬಂಡವಾಳ ಬಂದಿದೆ ಬಂದಿದೆ.
ಹಾ ಹಾ
ಆದ್ರಿಂದ ಇದು ಬಡವ್ರ ಬೆಳೆ.
ಸೂಪರ್ ಸರ್, ಇದು ಕರೆಕ್ಟ್ ಮಾತಿದು.
ಹ್ಞೂ ಬಡವ್ರ ಬೆಳೆ, ರೈತರ ಬೆಳೆ, ಇದು ಆರಾಮಾಗಿ ಹಾಕ್ಕೊಬೋದು.
ಹಾ, ಹಾಕೋಬೋದು.
ಹ್ಞೂ ಏನಂದರೆ ಕೋಲುಗಳು ಚೆನ್ನಾಗಿರೋ ಹಾಕ್ಕೊಂಡ್ರೆ, ಕೋಲುಗಳು ಚೆನ್ನಾಗಿ ಹಾಕ್ಕೊಂಡ್ರೆ ಚೆನ್ನಾಗಿರ್ತದೆ.
ಹಾ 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 ಹಾಕ್ಕೋಬೇಕು. ಹಾ ಹ್ಮ್ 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 ಹಾ ಬರುತ್ತೆ.
ಚಪ್ರ ಹಾಕ್ಕೊಂಡ್ರೆ ಇನ್ನೂ ಹೆಚ್ಚಾಗಿ ಫಸಲು ಬರ್ತದೆ. ಹ್ಞೂ ಈ ಥರ ಮಾಡ್ದಿರ ಚಪ್ರ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಫಸಲು ಬರ್ತದೆ.
ಹಾ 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 ಇನ್ನೂ ಚೆನ್ನಾಗಿ ಬರುತ್ತೆ ಬರುತ್ತೆ. ಹಾ
ಈಗ ನಾನು ದಿನ ಬಿಟ್ಟು ದಿನ ನೂರು ಕೆ ಜಿ ಬರ್ತದೆ, ಅವಾಗ ಇನ್ನೂರು ನೂರೈವತ್ತು ಕೆ ಜಿ ಬರ್ತದೆ.
ಹ್ಮ್ ಹಾ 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 ಆ ಥರ.
ಆ ಥರ ಇದೆ.
ಹಾ ಹಾ ಹ್ಮ್
ಡಬ್ಬಲ್ಲು ಬರ್ತದೆ. ಅದೇ ಗೊಬ್ಬರ ಅದೇ ಮದ್ದು ಡಬ್ಬಲ್ಲು ಇಳುವರಿ ಬರ್ತದೆ, ತಗೊಳ್ತಾ ಇರ್ಬೋದು.
ಹ್ಮ್ ಇಳುವರಿ ನಾನು ತಗೊಳ್ತಾ ಇರ್ಬೋದು ನಾವು. ಹಾ ಹಾ ಹಾ
ಆದ್ರಿಂದ ಇದು ಬಡವ್ರ ಬೆಳೆ.
ಬಡವರ ಬೆಳೆ.
ಹಾಂ, ನಮ್ಮಲ್ಲಿ ಹಣ ಇಲ್ದಿದ್ದ ಕಾರಣ ನಾವು ಇದು ಉಣಿದ್ದು.
ಹಾ ಹಾ ಉಣಿದ್ದು. ಹಾ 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 ಸೂಪರ್ ಸರ್.
ಹ್ಞೂ ಅದರಿಂದ ನಾವು ಇದರಲ್ಲಿ ಈಕೆ ಐವತ್ತು ಸಾವಿರ ಆಗಿದೆ.
ಹ್ಮ್ ಹೌದು ನೋಡಿ, ನಾನು ನನಗೇನು ಅನ್ಸ್ತು ಅಂದ್ರೆ ಮನ್ ಅಂದ್ರೆ ಯಾಕೆ ಈ ವಿಡಿಯೋ ಮಾಡ್ಬೇಕು ಇದು ಅನ್ಸ್ತು ಅಂದ್ರೆ, ನೀವು ಕಾಲ್ ಎಕರೆನಲ್ಲಿ ಖಾರಾಮಣಿನ ಹಾಕಿದ್ದೀರಾ, ನೀವು ಇದು ಬಡವ್ರ ಬೆಳೆ ಅಂತ ಹೇಳಿದಿರಿ, ಇದ್ರಲ್ಲಿ ನಾನು ಲಾಭ ಕಂಡಿದ್ದೀನಿ, ಖರ್ಚು ಕಮ್ಮಿ ಇದೆ ಮೇಡಮ್ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ ಹಾಂ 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 ಕಮ್ಮಿ ಐತಿ, ಕಮ್ಮಿ.
ಇದು ನಾಲ್ಕು ಜನಕ್ಕೆ ಇನ್ಸ್ಪೈರ್ ಆಗ್ಬೇಕು.
ಹೌದೌದು.
ಯಾಕಂದ್ರೆ ಒಂದ್ ಎಕರೆ ಜಮೀನು ಇರೋ ಇದ್ದಾರೆ, ಅರ್ಧ ಎಕರೆ ಇರೋರು ಇದ್ದಾರೆ.
ಹಾಂ, ಇದ್ದದೆ ಆಗ್ತಾಯಿಲ್ಲ.
ನಾನೇನು ಬೆಳೆಯಕ್ ಆಗ್ತಾ ಇಲ್ವಲ್ಲಪ್ಪ, ಬರೀ ಅರ್ಧ ಎಕರೆ ಎಲ್ಲ ಏನ್ ಮಾಡೋದು ನಾನು ಅನ್ನೋದಿರುತ್ತೆ.
ಹಾಂ, ಮಾಡೋಕ್ಕದು. ಹೌದು ಹೌದೌದು.
ಅಂಥವ್ರಿಗೆ ಇದು ಇನ್ಸ್ಪೈರ್ ಆಗ್ಬೇಕು. ಅದಕ್ಕೆ ಆ, ಅಂದ್ರೆ ಇದು ಅರ್ಧ ಎಕರೆ ಇರೋರು, ಒಂದ್ ಎಕರೆ ಇರೋರು, ಎಷ್ಟ್ ಎಕರೆ ಇರೋರು ಮಾಡ್ಕೋಬೋದು ಆರಾಮಾಗಿ,
ಕಾ ಹತ್ತು ಮಾಡ್ಕೊಬೋದು. ವರ್ಷ ಕಾಸು ನೀವು ದಿನ ಬಿಟ್ಟು ದಿನ ಕಾಸು ನೋಡ್ತಾ ಇರ್ಬೋದು.
ನೋಡ್ತಾ ಇರ್ಬೋದು. ಹಾ ಹಾ
ಟ್ರಾನ್ಸ್ಫರ್ ನಮಗೆ ಬೇರೆ ಬೆಳೆಗಳಿಗೆ, ದೊಡ್ಡ ಬೆಳೆಗಳಿಗೆ ಇದು ಇನ್ಸೂರೆನ್ಸ್ ಆಗ್ತದೆ.
ಹಾ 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 ಮಾಡ್ಕೋಬೋದು.
ಇದರಿಂದ ಅದ್ರಲ್ಲಿ ದೊಡ್ಡ ಬೆಳೆ ಮಾಡ್ಕೊಬೋದು.
ಹೌದು ಹೌದು.
ನಾನು ಇದರಿಂದ ನೋಡಿ ಹೂ ಗಿಡ ಹಾಕ್ಕೊಂಡಿದ್ನಿ, ಮತ್ತು ಅಲ್ಲಿ ಬಜ್ಜಿ ಉಣೋಕೆಲ್ಲ ರೆಡಿ ಮಾಡಿದ್ನಿ.
ಹಾ ಹಾಕೊಂಡಿದ್ದೀರಾ? ವಾವ್, ಸೂಪರ್. ಹಾ ಹಾ ಹಾ
ಇದರಿಂದಲೇ ಅದು ಎಲ್ಲ ಮೇಂಟೈನ್ ಮಾಡಿ.
ಸರ್, ಈ ಬೆಳೆಗೆ ನೀವು ಕಾಲ್ ಎಕರೆಗೆ ನೀವು ಎಷ್ಟು ಖರ್ಚನ್ನ ಮಾಡಿದ್ದೀರಾ, ಎಷ್ಟು ಇವಾಗ ಲಾಭನ ಗಳಿಸಿದ್ದೀರಾ?
ಹ್ಞೂ ಹ್ಞೂ ಹ್ಞೂ
ಖರ್ಚು ಅಂದ್ರೆ ಯಾವ್ದ್ಯಾವ್ದಕ್ಕೆಲ್ಲ ಖರ್ಚು ಬರಬಹುದು, ಬರುತ್ತೆ ರೈತರಿಗೆ ಮಾಹಿತಿ.
ಹ್ಞೂ ಹ್ಞೂ ನೀವು ಹೇಳ್ಕೊಡ್ಬೇಕಾ?
ಹ್ಮ್.
ಎಳೆ ಹಾಂ
ಇದು ಕಾಲೆಕರೆ ಅಲ್ವಾ? ಕಾಲೆಕರೆಗೆ ಏನೇನ್ ಖರ್ಚು ಮಾಡಿದ್ರಿ? ಏನೇನಕ್ಕೆ ಖರ್ಚು ಮಾಡಿದ್ರಿ?
ಹ್ಞೂ ಇದು ಬೀಜ ಬಂದು ಹೊಸಕೋಟೆಯಲ್ಲಿ ಬೆಟ್ಟಸ್ಪುರ ಅಂಗಡಿಯಲ್ಲಿ ಸಿಗ್ತದೆ.
ಹ್ಮ್ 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 ಸಾವಿರ ರೂಪಾಯಿ ಇದು ಕೆಜಿ ಸಾವಿರ ರೂಪಾಯಿ.
ಕೆ ಜಿ ಬಂದು ಸಾವಿರ ರೂಪಾಯಿ ಇದು. ಹ್ಞೂ, ಸಾವಿರ ರೂಪಾಯಿ ಇದಕ್ಕೆ ಒಂದು ಕೆ ಜಿ ಬೀಳ್ತದೆ.
ಹ್ಮ್ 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 ಹಾ
ಕೆ ಅದು ಬೀಜ ನೆಟ್ಟ ಮೇಲೆ ಮತ್ತು ಸ್ವಲ್ಪ ಗೊಬ್ಬರ ಡಿ ಎ ಪಿ ಹತ್ತಿ ಪಾರು ಹಾಕ್ಕೊಂಡು ಸಾಲು ಮಾಡಿಬಿಟ್ರೆ ಮಾಡಿಬಿಟ್ಟು
ಹ್ಮ್ ಹ್ಮ್ ಇವಾಗ ಫಸ್ಟ್ ಇದು ಉಳುಮೆ ಮಾಡ್ಬೇಕು. ಈ ಬೆಳೆಯಿಂದ ಯಾವ ಬೆಳೆ ಐತೆ ಸರ್ ಇಲ್ಲಿ ಹಾಕಿದ್ರಿ?
ಈ ಬೀನ್ಸ್ ಹಾಕಿದ್ದೆ.
ಹಾ ಹಾ
ಬೀನ್ಸ್ ಹಾಕೋದ್ಮೇಲೆ ಮತ್ತೆ ಇದು ಹಾಕಿದ್ದು.
ಇದನ್ನ ಹಾಕಿದ್ದೀರಾ.
ಇದು
ಈಗ ನೀವು ಉಳುಮೆ ಮಾಡಿದ್ರಿ, ಉಳುಮೆ ಮಾಡಿ ನಾರ್ಮಲ್ ಆಗಿ ಇದು ಅವರೆಕಾಯಿ ಅಲಸಂದೆ ಹೇಗೆ ಉಣ್ತೀರಾ ಅದೇ ತರ ಇದನ್ನ ಉಣ್ತೀರಾ?
ಹಾಂ ಹಾಂ ಅದು ಅದೇ ಅದೇ ಥರ ಉಣ್ಕೊಂಡು ಉಣ್ಕೊಳೋದು. ಹ್ಞೂ ಹ್ಞೂ
ಹಾ ಸರಿ. ಇದು ಉಣಿದ್ದು ಒಂದ್ ಸ್ವಲ್ಪ ದಿವಸಕ್ಕೆ ಮೊಳಕೆ ಬರುತ್ತೆ. ಎಷ್ಟು ದಿವ್ಸಕ್ಕೆ ಮೊಳಕೆ ಬರುತ್ತೆ?
ಬರ್ತದೆ. ಇದು ವಾರಕ್ಕೆ ಬರ್ತದೆ, ವಾರಕ್ಕೆ ಬರ್ತದೆ.
ವಾರಕ್ಕೆ ಮೊಳಕೆ ಬರುತ್ತೆ. ಹಾ ಸರಿ. ಆ ಮತ್ತೆ ಏನೇನು ಖರ್ಚು ಬರುತ್ತೆ?
ಮತ್ತು ಇದಕ್ಕೆ ದಾರ ಕಟ್ಟೋದಕ್ಕೆ, ಕೋಲುಗಳು ಹಾಕೋದಕ್ಕೆ ಬೆಳಿತಾರೆ, ಸಪೋರ್ಟ್ ಸಪೋರ್ಟ್ ಕೊಡಬೇಕು.
ಹ್ಮ್ ಹ್ಮ್ ಆ ಬೆಳೀತಾ ಬೆಳೀತಾ ನೀವು ಸಪೋರ್ಟ್ ಕೊಡ್ಬೇಕು. ಹ್ಮ್ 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 ಕೊಟ್ ಹ್ಮ್ ಮಾಡ್ ಹ್ಮ್ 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 ಬಂದಿಲ್ಲ.
ಈ ಥರ ಕೋಲುಗಳು ಹಾಕ್ಕೊಂಡು ದಾರ ಕಟ್ಕೊಂಡು ಮೇಲೆಗೆ ದಾರ ವೈರು ಎಲ್ಲ ಕಟ್ಕೊಂಡು ಮಾಡ್ಕೊಬೋದು. ನಾವು ಫಸ್ಟೇ ಆಲ್ರೆಡಿ ಮಾಡ್ಕೊಂಡಿದ್ದೆ. ನಾನು ಈ ಸಲ ನಮ್ಗೆ ಖರ್ಚೇನು ಬಂದಿಲ್ಲ.
ಹಾ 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 ಓ, ಬೀನ್ಸ್ದೇನೆ ಇದಕ್ಕೆ ಹಾಕಿದ್ದೀರಾ?
ಫಸ್ಟ್ ಮಾಡಿದಾಗ ಅದೆಲ್ಲ ಮಾಡ್ಕೊಬೇಕು. ಹಾಕಿದ್ರಿ.
ಪರವಾಗಿಲ್ಲ.
ಹಾಂ
ಹಂಗಾದ್ರೆ ಇನ್ನು ಸ್ವಲ್ಪ ನೀವು ಒಂದು ಬೆಳೆ ಬದಲಾವಣೆ ಮಾಡಿ ಇನ್ನೂ ಹೊಸದಾಗಿ ಹೂಣಿ ಮಾಡಿದ್ರೆ ಇನ್ನೂ ಚೆನ್ನಾಗಿ ಫಸಲು ತಗೋತಾ ಇದ್ರಿ.
ಹಾಂ ಅದು ಫಸಲು ತೊಗೊತಾ ಇದ್ರಿ.
ಹ್ಮ್ ಹ್ಮ್ ಹ್ಮ್
ನಾವು ಫಸ್ಟು ಏನು ಮಾಡಿದ್ರೆ ಬೀನ್ಸ್ ಉಣ್ಬಿಟ್ಟು ಮತ್ತೆ ಸೌತೆಕಾಯಿ ಉಣ್ಬಿಟ್ಟು ತಿರ್ಗಿ ಮತ್ತೆ ಇದು ಉಣಿದ್ದು ಮೂರು ಹ್ಞೂ ಎಲ್ಲ ಒಮ್ಮೆ ಉಣಿದ್ದು.
ಓ, ಅಂದ್ರೆ ಸೌತೆಕಾಯಿ ಆದ್ಮೇಲೆ ಇದನ್ನ ಉಣಿದ್ದೀರಾ. ಹಾ ಸಂತೋಷ.
ಅದರಿಂದ ಇದು ಫಸ್ಟೇ ಇತ್ತು ಕೋಲುಗಳು, ನಾವು ಹಾಕಿಲ್ಲ, ಮತ್ತೆ ನಡೀತಿದೆ ಅದ್ರ ಮೇಲೆ ಬಂದಿರೋದು ಇದು.
ಹ್ಮ್ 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 ಹ್ಮ್
ಹೊಸಗ ಮಾಡಿದಾಗ ಕೋಲುಗಳು, ವೈರು, ದಾರ ಎಲ್ಲ ಖರ್ಚು ಬರ್ತದೆ, ಬೇಕಾಗ್ತದೆ.
ಎಲ್ಲ ಬೇಕಾಗತ್ತೆ. ಹಾ ಸರ್. ಈಗ ಒಂದೂವರೆ
ಈಗ ಐದು ಸಾವಿರ ಅಂದರೆ ಇನ್ನೊಂದು ಐದು ಸಾವಿರ ಖರ್ಚು ಬರ್ತದೆ.
ಖರ್ಚಾಗತ್ತೆ.
ಹ್ಞೂ
ಅಂದ್ರೆ ನೀವು ಹೇಳೋದು ಒಟ್ಟಾರೆ ಈ ಕಾಲ್ ಎಕರೆಗೆ ಎಷ್ಟು ದುಡ್ಡು ಖರ್ಚು ಮಾಡಿದ್ರೆ ಸಾಕು?
ಇದ್ರಿಗೆ ಈ ಬೆಳೆಗೆ ಮಾತ್ರ ಪೇಪರ್ ಇಲ್ದಿರೆ ಇದ್ದೇ ಉಣಿದ್ರೆ ಒಂದು ಹತ್ತು ಸಾವಿರ ಖರ್ಚು ಬರ್ತದೆ.
ಹ್ಮ್ ಹ ಅಷ್ಟೇ ಹತ್ತು ಸಾವಿರ ರೂಪಾಯಿ ಖರ್ಚು ಬರುತ್ತೆ.
ಹ್ಞೂ ಹತ್ತು ಸಾವಿರ ಖರ್ಚು ಬರ್ತದೆ.
ಹಾ ಹಾ ಹಾ
ಇನ್ನೇನು ಹೆಚ್ಚೆ ಏನು ಖರ್ಚು ಬರಲ್ಲ ಇದ್ರಕ್ಕೆ. ಮದ್ದು ಹೆಚ್ಚಿಗೆ ತೊಗೊಳಲ್ಲ ಇದು.
ಹಾ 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 ಅಂದ್ರೆ ಬೀಜ, ಕೋಲು, ಅದಕ್ಕೆ ಸಪೋರ್ಟಿಂಗ್ ದಾರಗಳು, ಆಮೇಲೆ ಔಷಧಿಗಳು, ಗೊಬ್ಬರ.
ಹ್ಞೂ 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 ಗೊಬ್ಬರನೂ ಔಷ್ ಗೊಬ್ಬರನೂ ಜಾಸ್ತಿ ಕೊಡಬಾರ್ದು.
ಹ್ಮ್
ಗೊಬ್ಬರ ಕೊಟ್ಟಾಗ ಕಾಯಿ ಕಮ್ಮಿ ಕೊಡ್ತದೆ.
ಹೌದಾ?
ಸ್ವಲ್ಪ ಕಮ್ಮಿ ಮಾಡ್ಕೊಬೇಕು ಗೊಬ್ಬರ ಇದಕ್ಕೆ.
ಹ್ಮ್ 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 ಹ್ಮ್
ಕ ಗೊಬ್ಬರ ಕೊಟ್ಟೆ ಗಿಡ ಜಾಸ್ತಿ ಆಗ್ಬಿಡ್ತದೆ.
ಓ ಸರಿ ಸರಿ. ಹಾ ಹಾ
ಗಿಡ ಜಾಸ್ತಿ ಆಗಿ ಎಲೆ ಜಾಸ್ತಿ ಬರ್ತದೆ, ಕಾಯಿ ಕಮ್ಮಿ ಬರ್ತದೆ.
ಕಮ್ಮಿ ಬರುತ್ತೆ. ಓ, ಇದ್ರಲ್ಲಿ ಆ ಥರ ಇದೆ.
ಅದಕ್ಕೆ ಹಾಂ ಅದಕ್ಕೆ ಗೊಬ್ಬರ ಕಮ್ಮಿ ಕೊಡ್ಕೊಬೇಕು, ಆ ಕಾಯಿ ಫಸಲು ಜಾಸ್ತಿ ಬರ್ತದೆ.
ಓಹೋ, ಗೊತ್ತಿಲ್ಲ ನಮ್ಗೆ. ಹಾ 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 ಜಾಸ್ತಿ ಬರುತ್ತೆ.
ಹ್ಞೂ ಈ ಥರ ತೆಳ್ಳಗೆ ಇದ್ದಾಗ, ಈ ಥರ ಉಡು ಜಾಸ್ತಿ ಒತ್ತಗೆ ಇದ್ದಾಗ ಕಾಯಿ ಬರಲ್ಲ.
ಹಾ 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 ಹ್ಮ್ ಬರಲ್ಲ.
ಹಾಂ ನೋಡಿ ಈ ಥರ ಬಿಡ್ತದೆ ಇಲ್ಲಿ.
ಹಾ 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 ಹಾ
ಫಸ್ಟ್ ಸ್ಟಾರ್ಟಿಂಗಲ್ಲೇ ನಾವು ಶಾಂಪಲ್ ಬಂದಾಗ ಈ ತೆಲ್ಲ ಜೋಲೋಗ್ಬಿಟ್ಟಿತ್ತು ಕಾಯಿ, ಕೆಳಗಿಂದ ಮೇಲೆ ಗಂಟ ಕಾಯಿ ಇತ್ತು.
ಹೌದು ಹೌದು. ಹಾ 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 ಈಗ ನೀವು ನಿನ್ನೆ ಕಾಯಿ ಕಿತ್ತಿದ್ದೀರಿ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ ನೆನ್ನೆ ಕಾಯಿ ಕಿತ್ತಿದ್ವಿ.
ಸರಿ, ಈಗ ನೀವು ಒಂದ್ಸಲ ಕಟಾವ್ ಮಾಡಿದ್ರೆ ಎಷ್ಟು ಕೆಜಿ ಸಿಗುತ್ತೆ ನಿಮ್ಗೆ?
ಈಗ ನಿನ್ನೆ ಎಂಬತ್ತು ಕೆ ಜಿ ಸಿಕ್ಕಿತ್ತು.
ಎಂಬತ್ತು ಕೆಜಿ ಸಿಕ್ಕುತ್ತೆ.
ಹ್ಞೂ
ಹಾ ಸರಿ, ಇದನ್ನ ನೀವು ಯಾವ ತರ ನೀವು ಮಾರ್ಕೆಟ್ಗೆ ಕೊಡ್ತೀರಾ?
ನಾವು ಇಲ್ಲಿಂದ ಇಲ್ಲೇ ಬರ್ತಾರೆ ಟುಂಪು, ಮಾ ಬೆಂಗಳೂರು ಕಳಿಸ್ತಾ ಇದ್ರಿ, ಬೆಂಗಳೂರು ಮಾರ್ಕೆಟಿಗೆ ಇಲ್ಲೇ ಮೂಟೆಗೆ ಹಾಕಿ ಕಳಿಸ್ತೀರಿ.
ಹ್ಮ್ ಹಾ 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 ಬೆಂಗ್ಳೂರ್ಗೆ ಅಂದ್ರೆ ಅವರೇ ಬಂದು, ನೀವೇ ಬೆಂಗ್ಳೂರ್ಗೆ ಹಾಕ್ತೀರಾ ಇಲ್ಲ ಅವರೇ ಬಂದು ತಗೊಂಡ್ ಹೋಗ್ತಾರಾ?
ಹ್ಞೂ ಇಲ್ಲ, ಇಲ್ಲಿ ಟುಂಪೂರು ಇವರೆಲ್ಲ ನಾವೇ ಅವರಿಗೆ ಮೂಟೆ ಹಾಕಿ ಕಳಿಸಿದ್ರೆ ಅವರೇ ಮಾರ್ಕೆಟಿಗೆ ಹೋಗ್ತಾರೆ, ಅವ್ರು ಹಾಕ್ತಾರೆ.
ಹ್ಮ್ ಹ್ಮ್ ಹೋಗ್ತಾರೆ. ಸರಿ ಸರಿ. ಅಂದ್ರೆ ಸರ್ ಇವಾಗ ನಿಮ್ಗೆ ಇದು ಒಂದ್ ಕೆಜಿ ಎಷ್ಟು ಸಿಗ್ತಾ ಇದೆ ಸರ್ ನಿಮ್ಗಿದು?
ಹಾಂ ಈಗ ನಲ್ವತ್ತು ರೂಪಾಯಿ ಐತಿ. ಹ್ಞೂ ಹ್ಞೂ ಹಾಂ ಹಾಂ
ನಲ್ವತ್ತು ರೂಪಾಯಿ ಬೀಳ್ತಾ ಇದೆ ನಿಮ್ಗೆ. ನಿಮ್ಗೆ ತೋಟದ ತೋ ತೋಟದ ಬೆಳೆಗೆನೆ ನಲವತ್ತು ರೂಪಾಯಿ ನಿಮ್ಗೆ ಸಿಗ್ತಾ ಇದೆ.
ನಲ್ವತ್ತು ಆಗ್ತಾಯಿದೆ ಕೆ ಜಿಗೆ ನಲ್ವತ್ತು ರೂಪಾಯಿ.
ಸಂತೋಷ ಸರ್. ನೋಡಿ, ಈಗೆಲ್ಲ ಪಾಲಿ ಹೌಸಲ್ಲಿ ಒಂದು ದೊಡ್ಡ ದೊಡ್ಡ ಇದು ಕುಕುಂಬರ್ನ ಹಾಕ್ತಾರೆ, ಅಷ್ಟೆಲ್ಲ ಖರ್ಚು ಮಾಡಿ ಕ್ಯಾಪ್ಸಿಕಮ್ ಹಾಕ್ತಾರೆ, ಪಾಪ ಅವ್ರಿಗೆ ಹತ್ತು ರೂಪಾಯಿ ಕೂಡ ಸಿಗಲ್ಲ.
ಹ್ಞೂ ಹಾಂ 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 ಹೌದು, ಮಾಡಿದ್ದು ಸಿಕ್ ಸಿಕ್ಕಲ್ಲ. ಹೌದು,
ಇದು ನೋಡಿ, ಇದು ಒಂಥರ ಇನ್ವೆಸ್ಟ್ಮೆಂಟ್ ಕಮ್ಮಿ ಇದೆ.
ಮಟ್ ಇನ್ವೆಸ್ಟ್ಮೆಂಟ್ ಕಮ್ಮಿ, ಬಂಡವಾಳ ನಲ್ವತ್ತು ರೂಪಾಯಿ.
ಹಾ ಹೌದು, ನಲ್ವತ್ತು ರೂಪಾಯಿ ಸಿಕ್ಕುತ್ತೆ, ಒಂದು ಗ್ರೇಟ್ ಅಲ್ವಾ ಸರ್?
ಹ್ಞೂ ನಮಗೆ ಇವಾಗ ನಿನ್ನೆ ನೋಡಿದೆ ನಾವು ನಲ್ವತ್ತು ರೂಪಾಯಿ ಹೋಗಿತ್ತು, ಮೂರು ಸಾವಿರ ಬಂತು.
ಹೌದು. ಹ್ಮ್.
ದಿನ ಬಿಟ್ಟು ದಿನ ಮೂರು ಸಾವಿರ ಬರ್ತಾ ಇರ್ತದೆ.
ಹಾ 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 ಹಾ
ಹ್ಞೂ ಆದರೆ ಲಾಂಗ್ ಬರ್ತದೆ ಇದು.
ಬರುತ್ತೆ.
ಹ್ಞೂ ಲಾಂಗ್ ಬರ್ತದೆ.
ಹಾ ಹಾ ಸಂತೋಷ ಸರ್. ಹಾ
ಹೆವಿ ಅಮೌಂಟು ಒಂದೇ ಸಲ ಬರ್ದಿರ, ಸ್ವಲ್ಪ ಸ್ವಲ್ಪ ಆಗಲಿ ಬರ್ತಾ ಇರ್ತದೆ ಅಮೌಂಟು.
ಹಾ ಬರ್ತಾ ಇರುತ್ತೆ. ಹ್ಮ್ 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 ಖರ್ಚಿಗೆ ಸಿಗ್ತಾ ಇರುತ್ತೆ.
ಅದೇ ಥರ ಖರ್ಚಿಗೆ ಸಿಗ್ತಾ ಇರ್ತದೆ.
<laughs>
ಬೇರೆ ಬೆಳೆಗಳಿಗೆ, ಮನೆ ಖರ್ಚುಗಳಿಗೆ, ಪ್ರತಿಯೊಂದಕ್ಕೂ ಅಡ್ಜಸ್ಟ್ಮೆಂಟ್ ಚೆನ್ನಾಗಿರ್ತದೆ.
ಹಾ
ಹಾಂ ಅದನ್ನು ಹಾಂ
ಚೆನ್ನಾಗಾಗತ್ತೆ. ಆ ಸಂತೋಷ ಸರ್, ಇದೇ ಬೇಕಾಗಿರೋದು ನಮ್ಮ ರೈತರಿಗೆ. ಇದು ಈ ಒಂದು ಬೆಳೆಗೆ ನೀವು ಯಾವ ಯಾವ ಗೊಬ್ಬರಗಳನ್ನ ಕೊಟ್ರಿ, ಯಾವ ಯಾವ ಹಂತದಲ್ಲಿ ಕೊಟ್ರಿ ಅಂತ ಸರ್?
ಹ್ಞೂ ಅಂತ ನಾವು ಫಸ್ಟಲ್ಲಿ ಸ್ವಲ್ಪ ಯೂರಿಯಾ ಹಾಕಿದರೆ, ಮತ್ತು ಡಿ ಎ ಪಿ ಮತ್ತು ಹತ್ತು ಇಪ್ಪತ್ತಾರು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಸಾಲು ಮಾಡಿದ್ರಿ ಅಷ್ಟೇ.
ಹ್ಮ್ ಹ್ಮ್ ಹಾ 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 ಹಾ
ಮತ್ತು ಕಾಯಿ ಬಿಡೋ ಟೈಮಲ್ಲಿ ಮತ್ತು ಪ ಮೆಗ್ನೀಷಿಯಮ್ಮು ಮತ್ತು ಎಮ್ ಪಿ ಕೆ ಮಾತ್ರ ಕಾಯಿ ಬಿಡೋ ಟೈಮಲ್ಲಿ ಬಿಡ್ತಾಯಿದ್ರಿ.
ಹಾ ಹ್ಮ್ ಹ್ಮ್ ಕೊಡ್ತಾ ಇದ್ದೀರಾ.
ಹಾಂ
ಹಾ ಹಾ ಸರ್, ಇದು ಬೀಜ ನೀವು ಉಣಿದ್ದೀರಲ್ವಾ, ಎಷ್ಟೆಷ್ಟು ಗ್ಯಾಪಲ್ಲಿ ಉಣಿದ್ದೀರಾ ಸರ್?
ಹಾಂ ಒಂದಡಿ ಕ ಒಂದಡಿ ಬಿಟ್ಟು ಗ್ಯಾಪಲ್ಲಿ ಉಣಿದ್ರಿ.
ಒಂದಡಿ. ಹಾ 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 ಇವಾಗ ಇದು ಎಷ್ಟು ಅಡಿ ಗ್ಯಾಪ್ ಇದೆ ಸರ್?
ಹ್ಞೂ ಇದು ಒಂದು ಐದು ಅಡಿ ಐತಿ ಗ್ಯಾಪು.
ಐದಡಿ ಗ್ಯಾಪಲ್ಲಿ
ಬೀಜಿನಿಂದ ಬೀಜಿಗೆ ಒಂದಡಿ, ಅಗಲ ಐದು ಅಡಿ ಗ್ಯಾಪಲ್ಲಿ ಉಣ್ಬೇಕು.
ಹಾ ಉಣ್ತಾ ಇದ್ದೀರಾ.
ಹ್ಞೂ
ಹಾ ಹಾ ಸರ್, ಇದಕ್ಕೆ ನೀರು ಎಲ್ಲ ನೀರಾವರಿ ಹೇಗಿದೆ ಸರ್ ನಿಮ್ದು? ನೀರು ಬೋರ್ವೆಲ್ಲ?
ಬೋರ್ವೆಲ್ ಎಲ್ಲ ಚೆನ್ನಾಗಿದೆ ನಮ್ಮದು.
ಹ್ಮ್ ಹ್ಮ್ ಹ್ಮ್
ಫುಲ್ಲು ನೀರು ಬರ್ತವೆ, ಎರಡು ಎರಡು ಇಂಚು ನೀರು ಬರ್ತವೆ, ಯೋಚನೆ ಇಲ್ಲ.
ಬರುತ್ತೆ. ಹಾ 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 ಇದು ನೀವು ಡ್ರಿಪ್ ಇರಿ ಇರಿಗೇಷನ್ ಮಾಡಿದ್ದೀರಾ?
ಇದೆಲ್ಲ ನಾವು ಮಾಡಿದ್ವಿ. ಹ್ಞೂ ಹಾಂ
ಹಾ ಹಾ ಡ್ರಿಪ್ ಇರಿಗೇಷನ್ ಇದು. ಸರಿ, ಇಲ್ಲೆಲ್ಲ ನಿಮ್ಮದು ಅಂದರೆ ಇವಾಗ ನೀವು ನೀರೆಲ್ಲ ಎಷ್ಟು ದಿವ್ಸಕ್ಕೆ ಒಂದ್ಸಲ ನೀರು ಹಾಯಿಸ್ತೀರಾ?
ನೀರು ಮೂರು ದಿನಕ್ಕೆ ನಾಲ್ಕು ದಿನಕ್ಕೆ ನೀರು ಹಾಯಿಸ್ತೈತೆ ಹಾಯಿಸ್ತೈತೆ.
ಒಂದ್ಸಲ ನೀರು ಹಾ ಕೊಡ್ತೀರಾ?
ಹ್ಞೂ
ಸರಿ, ಓಕೆ ಸರ್. ನಿಮ್ಗೆ ಇಲ್ಲಿ ಕಾಯಿ ಕೀಳ್ಲಿಕ್ಕೆ ಎಲ್ಲನೂ ಲೇಬರ್ಸ್ ಎಲ್ಲ ಹೇಗಿದ್ದಾರೆ ಸರ್?
ಲೇಬರ್ಸ್ ಎಲ್ಲ ಬರ್ತಾರೆ, ಮೂವಾರು ಜನ ಕರ್ಕೊತೀರಿ.
ಹ್ಮ್ ಹ್ಮ್ ಓ, ನಿಮ್ಮನೆಯವರೇ ಲೇಬರ್ ಉಳಿತಾಯ ಆಯಿತು.
ನಾನು ನಮ್ಮಮ್ಮ ಇಬ್ಬರು ಐದು ಜನ ಹಾಂ ಮನೆಯವರಲ್ಲಿ ಉಳಿತಾಯ ಆಯಿತು ಮಾಡ್ಕೊತೀವಿ.
<laughs> ಈ ಬೆಳೆಗೆ ರೋಗ ಬಾಧೆಗಳೆಲ್ಲ ಬಾಧಿಸುತ್ತಾ ಹೇಗೆ ಸರ್?
ರೋಗ ಬಾಧೆ ಏನಿಲ್ಲ ಇದರಲ್ಲಿ.
ಹ್ಮ್
ಏನು ಸ್ವಲ್ಪ ಬೀಳ್ತದೆ, ಏನು ಸಲ ಒಂದೇ ಸಲ ಹೊಡೆದ್ರೆ ಮದ್ದು ಕಂಟ್ರೋಲ್ ಬರ್ತದೆ.
ಹ್ಮ್ ಹ್ಮ್ ಹುಳಕಾಟ.
ಮತ್ತು ಹುಳ ಕಾಟ ಜಾಸ್ತಿ ಇರ್ತದೆ.
ಆ ಹಾ ಹಾ ಆ ಹಾ ರೋಗ ಬಾಧೆ ಇಲ್ಲ ಇದಕ್ಕೆ.
ಹುಳಕ್ಕೆ ಮದ್ದು ಹೊಡಿಕೊಂಬೇಕು, ಮತ್ತು ಇನ್ನೇನು ರೋಗ ಇಲ್ಲ ಇದರಲ್ಲಿ, ಇಲ್ಲ.
ಆ ಹಾ ಹಾ ಹಾ
ಫಸ್ಟು ಏನು ಬೀಳ್ತದೆ, ಏನು ಒಂದೇ ಒಂದು ಸಲ ಹೊಡೆದಿದೆ ನಾವೇನಿಗೆ, ಮತ್ತೆ ಏನಿಲ್ಲ.
ಹ್ಮ್ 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 ಹೊಡ್ಕೋಬೇಕು.
ಮತ್ತು ಹುಳಕ್ಕೆ ಮಾತ್ರ ಹೊಡ್ಕೊಬೇಕು. ಹ್ಞೂ
ಹಾ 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 ಯಾವ ಯಾವ ಔಷಧಿಗಳನ್ನ ಬಳಸಿದ್ರಿ ಸರ್?
ನಾವು ಬೆಂಜೆಟ್ ಒಂದು ಹೊಡಿತಾ ಇದ್ರಿ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಬೆಂಜೆಟ್ಟು ಸಿಮಿ ಪ್ಲೇ ಅಂತ ಹೊಡಿತಾ ಇದ್ರಿ.
ಹೊಡಿತಾ ಇದ್ದೀರಾ. ಹಾ ಹಾ ಎಷ್ಟು ದಿವ್ಸಕ್ಕೊಂದ್ಸಲ ಹೊಡಿತೀರಾ?
ಅದೇ ಮದ್ದು ಹೊಡಿತಾ ಇರ್ತೀರಿ ನಾವು ವಾರಕ್ಕೊಂದ್ಸಲಿ.
ಹ್ಮ್ ಹ್ಮ್
ಸಣ್ಣ ರೈತರಿಂದ ಆಗ್ಬೋದು, ಪ್ರತಿಯೊಬ್ಬರು ಆಗ್ಬೋದು ಇದನ್ನು.
ಹಾ ಹಾ
ಯಾಕಂದರೆ ಹೆಚ್ಚು ಖರ್ಚಿಲ್ಲ.
ಖರ್ಚಿಲ್ಲ.
ನಾವು ಹತ್ತು ಸಾವಿರ ಹಾಕಿರೋದು.
ಹ್ಮ್
ಈಗ ನೀವು ಲಾಸ್ಟ್ ಗಂಟ ಮಾಡಿದ್ರೂ ನೀವು ಲಕ್ಷ ಒಂದೂವರೆ ಲಕ್ಷ ಗಂಟ ನೋಡ್ಬೋದು ಇದರಲ್ಲಿ.
ಹ್ಮ್ ಮಾಡ್ಬೋದು. ಹಾ ಹಾ
ಯಾಕಂದರೆ ಕಡಿಮೆ ಖರ್ಚಲ್ಲಿ ಹೆಚ್ಚು ಲಾಭ ಪಡ್ಕೊಬೋದು.
ಪಡ್ಕೋಬೋದು.
ಲಾಂಗು ನಾವು ಕಾಸ್ಟ್ ಮಾಡ್ತಾ ಇರ್ಬೋದು. ಉಳುವುದೆಲ್ಲ ಉಳಿತದ ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್
ರೈತರು ಕಂಪಲ್ಸರಿ ಆಗ್ಬೋದು ಇದನ್ನು.
ಹ್ಮ್ ಹ್ಮ್ ಹ್ಮ್
ನಮಗೆ ಯಾವುದಕ್ಕೆ ಚಿಂತೆ ಇರಲ್ಲ, ದುಡ್ಡಿಗೆ ಚಿಂತೆ ಇರಲ್ಲ.
ಚಿಂತೆ ಇಲ್ಲ.
ಇದು ಹಾಕ್ಕೊಂಡಾಗ ಬರ್ತಾ ಇರ್ತದೆ ಡೈಲಿ ಕಣ್ ಕಟ್ ಮಾಡ್ತಾ ಇರ್ಬೋದು, ಅಮೌಂಟ್ ಬರ್ತಾ ಇರ್ತದೆ.
ಹಾ ಹಾ ಬರ್ತಾ ಇರುತ್ತೆ ಡೈಲಿ. ಹಾ ದಿನ ಬಿಟ್ಟು ಕಟ್ ಮಾಡ್ತೀರ. ಹ್ಮ್ ಹ್ಮ್.
ಬೇರೆ ಬೆಳೆಗಳಿಗೆ ಇನ್ಸೂರೆನ್ಸ್ ಆಗ್ತದೆ ಇದು.
ಹೌದು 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 ಹೌದು.
ಬೇರೆ ದೊಡ್ಡ ಬೆಳೆಗೆ ಹೆಚ್ಚಾಗಿ ನಾವು ಖರ್ಚು ಮಾಡ್ಬೇಕಾಗ್ತದೆ.
ಹಾ.
ಇದಕ್ಕೆ ಅಷ್ಟಿಲ್ಲ, ಇದಕ್ಕೆ ಕಮ್ಮಿ ಖರ್ಚು ಬೀಳ್ತದೆ.
ಮಾಡ್ಬೇಕಾಗತ್ತೆ. ಇಲ್ಲ. ಬೀಳುತ್ತೆ. ಹಾ ಹಾ.
ಎಲ್ಲ ಲಕ್ಷ ಎರಡು ಲಕ್ಷ ಖರ್ಚು ಮಾಡೋರು ಅವ್ರಿಗೆ ಟಮಾಟಾಗೆ, ಹೂ ಗಿಡಗೆ ಎಲ್ಲ.
ಹ್ಮ್ ಹ್ಮ್. ಹೌದು ಹೌದು ಹೌದು.
ಆದರೆ ಇದ್ರಿಗೆ ಖಾಲಿ ಹತ್ತು ಸಾವಿರ ಖರ್ಚು ಮಾಡಬಾರ್ದು, ಅದು ಹೆಚ್ಚು ಲಾಭ ತೊಗೊಬೋದು ತೊಗೊಳ್ಬೋದು
ಖರ್ಚು. ಹ್ಮ್ ಹ್ಮ್. ಲಾಭವನ್ನ ಗಳಿಸಬಹುದು. ಅಂದ್ರೆ ರೈತರು ಆರಾಮಾಗಿ ಈ ಬೆಳೆನ ಬೆಳಿಬಹುದು.
ಆರಾಮಾಗಿ ಬೆಳೆ ಹಾಕೊಬೋದು.
ಹಾ ಹಾ ಹಾ.
ಆರಾಮಾಗಿ ಬೆಳ್ಕೊಂಡು ಬರ್ತಾ ಇರ್ತದೆ, ಯಾವುದೇ ಚಿಂತೆ ಇರಲ್ಲ.
ಲಾಭವನ್ನ ಗಳಿಸ್ಬೋದು. ಹ್ಮ್. ಚಿಂತೆ ಇಲ್ಲ.
ಹ್ಞೂ ಈ ಈಗ ನಮಗೆ ಅದು ನಾವು ಐವತ್ತು ಸಾವಿರ ಗಂಟ ಲಾಭ ಬಂದಿದೆ ನಮಗೆ.
ನೀವು ಇಲ್ಲಿವರೆಗೂ ಎಷ್ಟು ಲಾಭವನ್ನ ಗಳಿಸಿದ್ದೀರಾ ಸರ್? ಬಂದಿದೆ. ಹಾ ಹಾ.
ಇನ್ನು ನಾವು ಐವತ್ತು ಸಾವಿರ ಇನ್ನ ಮೇಲೆ ಮಾಡ್ಕೊಬೋದು ಅಂತ ನನ್ಗೆ ನಿರೀಕ್ಷೆ ಐತೆ.
ಹ್ಮ್. ಇನ್ ಕೇಸ್ ಇವಾಗ ದಿನ ಬಿಟ್ಟು ದಿನ ಕಟ್ ಮಾಡ್ತೀವಿ ಅಂದ್ರೆ ಒಂದಿನ ಕಟ್ ಮಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಇನ್ನೊಂದ್ ದಿವಸ ಕಟ್ ಮಾಡಿ ಆರಾಮಾಗಿ ತಗೊಂಡೋಗ್ಬೋದು, ಟೆನ್ಷನ್ ಇಲ್ಲ ಇದು.
ಹಾಂ ಹಾಂ ತೊಗೊಂಡು ಹೋಗ್ಬೋದು, ಟೆನ್ಷನ್ ಇಲ್ಲ ಇಲ್ಲಿ.
ಹಾ ಹಾ ಹೌದೌದು.
ಹಾಂ ಇಲ್ಲ ಕಟ್ ಮಾಡ್ಬೋದು, ನಾವೇ ಮನೆಯಲ್ಲಿ ಇದ್ದುಕೊಂಡಿರ್ತೀರಲ್ಲ, ಕಾಸು ಬರ್ತಾ ಇರ್ತದೆ, ಯಾಕಂದ್ರೆ ನಾವು ಅದೇ ನೋಡ್ತಾ ಇರ್ತೀರಲ್ಲ, ಆರಾಮಾಗಿ ಕಟ್ ಮಾಡಿ ಕೊಡ್ತಾ ಇರ್ಬೋದು.
ಹಾ. ಹೌದು, ಬರ್ತಾ ಇರುತ್ತೆ. ಕರೆಕ್ಟ್.
ಹತ್ತು ಗಂಟೆ ಗಂಟೆಯಲ್ಲಿ ಕಟ್ಕೊಂಬೋದು, ಬೆಳಗ್ಗೆ ಬಂದರೆ ಹತ್ತು ಗಂಟೆಯಲ್ಲಿ ಕಟ್ ಮಾಡಿ ಕೊಟ್ಬೋದು.
ಹೌದು ಹೌದು. ಕಟ್ ಮಾಡ್ತೀರಾ, ನೀವೇ ಮನೆಯವರೇ ಸೇರ್ಕೊಂಡು ಕಟ್ ಮಾಡ್ತೀರಾ.
ಹ್ಞೂ ಕಟ್ ಮಾಡ್ಬೋದು.
ಇಷ್ಟೊತ್ತು ನೀವು ನಮ್ಮ ಚಾನಲ್ ಜೊತೆ ಮಾತಾಡಿದ್ರಿ. ಕಡಿಮೆ ಬಂಡವಾಳವನ್ನ ಹೂಡಿ ಹೆಚ್ಚು ಲಾಭವನ್ನ ಗಳಿಸುವಂತಹ ಒಂದು ವಿಧಾನನ ನಮ್ಗೆ ತಿಳಿಸ್ಕೊಟ್ಟಿದ್ದೀರಾ.
ಹ್ಞೂ
ಇದು ನಮ್ಮ ರೈತರಿಗೆ ಇದು ಇನ್ಸ್ಪೈರ್ ಆಗುತ್ತೆ ಅಂತ ಭಾವಿಸ್ತೀನಿ. ನಮ್ಮ ಚಾನಲ್ ಜೊತೆ ಮಾತಾಡಿದ್ದಕ್ಕೆ ನಿಮ್ಗೆ ನಮ್ಮ ತುಂಬ ಹೃದಯದ ಧನ್ಯವಾದಗಳು ಸರ್.
thanks.
ಸ್ನೇಹಿತರೆ, ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೋಡಿ ಸ್ನೇಹಿತರೆ, ಅತಿ ಸಣ್ಣ ರೈತ ಕೂಡ ಕಾಲು ಎಕರೆ ಅರ್ಧ ಎಕರೆ ಜಮೀನಿರುವಂತಹವ್ರು ಸಹ ನೋಡಿ ಆರಾಮದಾಯಕವಾಗಿ ಈ ಬೆಳೆಯನ್ನ ಬೆಳೆದು ಸಕ್ಸಸ್ ಅನ್ನ ಕಾಣ್ಬೋದು. ನಮ್ಮ ರೈತರು ಸಂಪೂರ್ಣವಾಗಿ ನಿಮ್ಗೆ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ನಿಮ್ಗೆ ಹೆಚ್ಚಿನ ಡೌಟ್ಗಳು ಯಾವ್ದಾದ್ರು ಇದ್ರೆ ಕಮೆಂಟ್ ಮುಖಾಂತರ ತಿಳಿಸಿ. ಡಿಸ್ಕ್ರಿಪ್ಷನ್ ಅಲ್ಲಿ ಇವ್ರ ನಂಬರನ್ನ ಸಹ ಹಾಕಿರ್ತೀವಿ, ನೀವು ಅವ್ರನ್ನ ಸಂಪರ್ಕ ಸಹ ಮಾಡ್ಬೋದು. ನಮ್ಮ ಚಾನಲ್ನ ಉದ್ದೇಶ ರೈತರಿಗೆ ಅನುಕೂಲವಾಗುವಂತಹ ವಿಡಿಯೋಗಳನ್ನ ಮಾಡುವುದೇ ನಮ್ಮ ಚಾನಲ್ನ ಉದ್ದೇಶ. ಇದೆಲ್ಲದಕ್ಕೂ ನಿಮ್ಮ ಪ್ರೋತ್ಸಾಹ, ಸಹಕಾರ, ಆಶೀರ್ವಾದ ನಮ್ಗೆ ತುಂಬಾ ಮುಖ್ಯ. ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.